ನಮ್ಮ ಸೌಂದರ್ಯದ ಕಲ್ಪನೆಗಳಿಗೆ, ನಮ್ಮ ಕಂಫರ್ಟ್ಗೆ ಸವಾಲು ಹಾಕುವ ಕೆಲವು ಚಿತ್ರಗಳಿರುತ್ತವೆ. ಅವು ನಮ್ಮನ್ನು ಒಂದು ಕ್ಷಣ ನಿಲ್ಲಿಸಿ ಯೋಚನೆ ಮಾಡುವಂತೆ ಮಾಡುತ್ತವೆ. ಕೇವಲ ಕಣ್ಣುಗಳಿಂದಲ್ಲ, ನಮ್ಮ ಅಂತರಂಗದಿಂದ ಆಳವಾಗಿ ನೋಡುವಂತೆ ಪ್ರೇರೇಪಿಸುತ್ತವೆ. ಇಂದು ಅಂತಹ ಒಂದು ಶಕ್ತಿಯುತ ರೂಪದ ಹಿಂದಿರುವ ಸತ್ಯವನ್ನ ಅರಿಯೋಣ. ಈ ರೂಪವನ್ನ ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ನಮ್ಮ ಜೀವನದ ಅತ್ಯಂತ ಮೂಲಭೂತವಾದ ಒಂದು ಸತ್ಯವನ್ನ ಅರ್ಥ ಮಾಡ್ಕೊಂಡ ಹಾಗೆ. ಅದೇ ಬದಲಾವಣೆ. ದೇವಾನುದೇವತೆಗಳ ರೂಪಗಳನ್ನ ನೋಡಿದ್ರೆ ಅದರಲ್ಲಿ ಕಾಳಿಯ ರೂಪ ಇದೆಯಲ್ಲ, ಅದು ಬಹುಶಃ ಎಲ್ಲಕ್ಕಿಂತ ನಿಗೂಢ. ಅರ್ಥ ಮಾಡ್ಕೊಳ್ಳೋಕೆ ತುಂಬಾನೇ ಕಷ್ಟ. ಯಾಕಂದ್ರೆ ಅವಳ ಕತ್ಲೆಯ ರೂಪ ನೋಡೋಕೆ ಭಯಂಕರ, ವಿನಾಶಕಾರಿ. ಅವಳನ್ನ ಸಾವು ಮತ್ತೆ ವಿನಾಶದ ಶಕ್ತಿಗಳ ಜೊತೆ ಗುರ್ತಿಸ್ತಾರೆ. ನಾವನ್ಕೊಳ್ಳುವ ಸೌಂದರ್ಯದ ಕಲ್ಪನೆ ಇದೆಯಲ್ಲ, ಅದಕ್ಕೆ ಅವಳು ಖಂಡಿತವಾಗಿಯೂ ಹೊಂದೋದಿಲ್ಲ. ಆದ್ರೆ ಈ ಭಯಾನಕ ರೂಪದ ಹಿಂದೆ ಅಡಗಿರೋ ನಿಜವಾದ ಸತ್ಯವಾದ್ರೂ ಏನು? ಆದ್ರೆ ಇಲ್ಲೊಂದು ವಿಚಿತ್ರವಾದ ವಿರೋಧಾಭಾಸ ಇದೆ. ಇದೇ ಭಯಾನಕ ರೂಪದಲ್ಲಿ ಮಹಾನ್ ಋಷಿಗಳು, ಜ್ಞಾನಿಗಳು ಆಳವಾದ ಪ್ರೀತಿಯನ್ನ, ಪರಮ ಶಾಂತಿಯನ್ನ ಕಂಡುಕೊಂಡಿದ್ದಾರೆ. ಅಂದ್ರೆ ನಮಗೆ ಸಮಾಧಾನ ಕೊಡುವ, ನೋಡಕ್ಕೆ ಆಹ್ಲಾದಕರವಾಗಿರೋ ರೂಪಗಳನ್ನ ಮೀರಿದ ಒಂದು ಆಕರ್ಷಣೆ ಅವಳಲ್ಲಿದೆ. ಅವಳನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಕೇವಲ ಭವ್ಯತೆಯನ್ನ ನೋಡಿದ್ರೆ ಸಾಲದು, ಆ ಭಯಾನಕತೆಯನ್ನ ದಾಟಿ ಆಚೆ ಹೋಗ್ಲೇಬೇಕು. ಹಾಗಿದ್ರೆ ಈ ಪ್ರಶ್ನೆಯೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು. ಆಳವಾದ ಸತ್ಯವನ್ನ ಅರ್ಥ ಮಾಡ್ಕೊಳಕ್ಕೆ ನಾವು ಯಾಕೆ ಕಷ್ಟಕರವಾದ, ಭಯಾನಕವಾದ ವಿಷಯಗಳನ್ನ ಎದುರಿಸ್ಲೇಬೇಕು? ಅವಳ ರೂಪದಲ್ಲಿ ಅಡಗಿರೋ ರಹಸ್ಯವಾದ್ರೂ ಏನು? ಸರಿ, ಬನ್ನಿ, ಇದರೊಳಗೆ ಇಳಿದು ಉತ್ತರವನ್ನು ಹುಡುಕೋಣ. ಅವಳ ರೂಪವನ್ನು ಅರ್ಥ ಮಾಡ್ಕೊಳ್ಳೋಕೆ ಮೊದಲನೇ ಕೀಲಿ ಸಿಗೋದೇ ಅವಳ ಹೆಸರಿನಲ್ಲಿ. ಕಾಳಿ ಅಂದ್ರೆ ಕಾಲ ಅಥವಾ ಸಮಯ. ಯೋಚನೆ ಮಾಡಿ ನೋಡಿ, ಈ ವಿಶ್ವದಲ್ಲೇ ಅತ್ಯಂತ ಶಕ್ತಿಶಾಲಿ, ಎಲ್ಲೆಲ್ಲೂ ಇರೋ, ಯಾರಿಂದಲೂ ತಪ್ಪಿಸ್ಕೊಳ್ಳೋಕಾಗದ ಶಕ್ತಿ ಯಾವುದು ಅಂದ್ರೆ ಅದು ಸಮಯ. ಅವಳು ಆ ಸಮಯದ ಸಾಕಾರ ರೂಪ. ಇದು ಕೇವಲ ಗಡಿಯಾರದ ಟೈಮ್ ಅಲ್ಲ, ಇದು ನಮ್ಮ ಇಡೀ ಅಸ್ತಿತ್ವದ ಬುನಾದಿ. ಇಲ್ಲೇ ನೋಡಿ, ಸಮಯದ ಎರಡು ಮುಖಗಳು ಕಾಣಿಸುತ್ತೆ. ಒಂದ್ ಕಡೆ ಸಮಯ ನಮ್ಮನ್ನ ಪೋಷಿಸೋ ತಾಯಿ ಇದ್ದಾಗೆ. ಅದು ಎಲ್ಲಾ ಜೀವಿಗಳ ಬೆಳವಣಿಗೆಗೆ, ವಿಕಾಸಕ್ಕೆ ಕಾರಣ. ನಮ್ಮ ಹುಟ್ಟಿನಿಂದ ಹಿಡಿದು ನಮ್ಮ ಪ್ರತಿಯೊಂದು ಸಾಧನೆವರೆಗೂ ಅದು ನಮ್ ಜೊತೆಗೇ ಇರತ್ತೆ. ಆದ್ರೆ ಇನ್ನೊಂದ್ ಕಡೆ ಅದೇ ಸಮಯ ಎಲ್ಲವನ್ನೂ ನಾಶ ಮಾಡುತ್ತೆ, ಕೊಳೆಸುತ್ತೆ ಮತ್ತು ಕೊನೆಗೆ ಸಾವಿನ ಹತ್ರ ಕರ್ಕೊಂಡೋಗುತ್ತೆ. ಅಂದ್ರೆ ಸಮಯವೇ ಸೃಷ್ಟಿಕರ್ತ, ಸಮಯವೇ ಸಂಹಾರಕ. ಹುಟ್ಟು ಸಾವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಯೋಗ ಮತ್ತು ತಂತ್ರದರ್ಶನಗಳಲ್ಲಿ ಸಮಯವನ್ನ ಸುಮ್ನೆ ಒಂದು ಕಾನ್ಸೆಪ್ಟ್ ಆಗಿ ನೋಡೋದಿಲ್ಲ, ಅದನ್ನ ಒಂದು ಜೀವಂತ ಕ್ಷೇತ್ರ, ಪ್ರಜ್ಞೆ ಇರೋ ಒಂದು ಶಕ್ತಿ ಅಂತ ಪರಿಗಣಿಸಲಾಗುತ್ತೆ. ಅದು ಒಂದು ಮಹಾಗರ್ಭದ ಹಾಗೆ. ಎಲ್ಲವೂ ಹುಟ್ಟೋದು ಅಲ್ಲೇ, ಎಲ್ಲವೂ ಮರಳಿ ಲೀನವಾಗೋದು ಅಲ್ಲೇ. ನಮ್ಮ ಪ್ರತಿಯೊಂದು ಅನುಭವ, ಪ್ರತಿಯೊಂದು ಯೋಚನೆ ಹುಟ್ಟೋದು ಕೂಡ ಈ ಕಾಲದ ಸುಳಿಯಲ್ಲೇ. ಅದು ನಮ್ಮ ಅಸ್ತಿತ್ವದ ಅಡಿಪಾಯ.
ಹಾಗಾದ್ರೆ ಅವಳ ಆ ಭಯಾನಕ ರೂಪದಲ್ಲಿರೋ ಪ್ರತಿಯೊಂದು ಡೀಟೇಲ್ ಈ ಬ್ರಹ್ಮಾಂಡದ ಸತ್ಯವನ್ನ ಹೇಗೆ ಹೇಳುತ್ತೆ ಅಂತ ಈಗ ನೋಡೋಣ. ಅವಳ ರೂಪದಲ್ಲಿರೋ ಪ್ರತಿಯೊಂದು ಅಂಶಕ್ಕೂ ಒಂದು ನಿರ್ದಿಷ್ಟ ಆಳವಾದ ಅರ್ಥವಿದೆ. ಅದು ಕೇವಲ ಚಿತ್ರವಲ್ಲ, ಅದೊಂದು ಮೌನ ಭಾಷೆ.
ಮೊದಲನೆಯದಾಗಿ ಅವಳ ಕಪ್ಪು ಬಣ್ಣ. ಇದು ನೆಗೆಟಿವ್ ಅಥವಾ ಕತ್ತಲೆಯ ಸಂಕೇತ ಅಂತ ಅಂದ್ಕೋಬಾರ್ದು. ಬದಲಿಗೆ ಇದು ಎಲ್ಲದಕ್ಕೂ ಮೀರಿದ, ಅಪರಿಮಿತವಾದ ಅಜ್ಞಾತದ ಸಂಕೇತ. ಯಾವುದೇ ಸೃಷ್ಟಿಗೂ ಮುಂಚೆ ಏನಿತ್ತು? ಶೂನ್ಯ. ಆ ಅನಂತ ಆಕಾಶ, ಆ ಶಾಶ್ವತ ಸಮಯ ಇದೆಯಲ್ಲ, ಅದೇ ಅವಳ ಬಣ್ಣ. ಎಲ್ಲ ಬಣ್ಣಗಳು, ಎಲ್ಲ ರೂಪಗಳು ಅದರಲ್ಲಿ ಹುಟ್ಟಿ ಕೊನೆಗೆ ಅದರಲ್ಲಿ ಲೀನವಾಗ್ತವೆ.
ಈಗ ಅವಳ ಕತ್ತಿನಲ್ಲಿರುವ ತಲೆಬುರುಡೆಗಳ ಹಾರವನ್ನ ಗಮನಿಸಿ. ಇದು ಕೇವಲ ಸಾವಿನ ಸಂಕೇತ ಅಲ್ಲ, ಇದು ಎಲ್ಲಾ ಜನ್ಮಗಳಲ್ಲಿ ಅಸ್ತಿತ್ವದಲ್ಲಿದ್ದ ಎಲ್ಲಾ ಜೀವಿಗಳನ್ನ ಸಂಕೇತಿಸುತ್ತೆ. ಪ್ರತಿಯೊಂದು ತಲೆಬುರುಡಿಯು ಒಂದು ಕಾಲದಲ್ಲಿ ಒಂದು ಜೀವನವಾಗಿತ್ತು, ಒಂದು ಕತೆಯಾಗಿತ್ತು. ನಾವೆಲ್ಲರೂ ಕಾಲಚಕ್ರಕ್ಕೆ, ಈ ಜನನ ಮರಣದ ಚಕ್ರಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದೇವೆ ಅನ್ನೋದನ್ನ ಇದು ಪ್ರತಿಕ್ಷಣ ನೆನಪಿಸುತ್ತೆ.
ಇನ್ನು ಅವಳ ಕೈಯಲ್ಲಿರೋ ಕತ್ತರಿಸಿದ ತಲೆ, ಇದನ್ನ ನೋಡಿದ ತಕ್ಷಣ ಇದೇನು ಹಿಂಸೆ ಅಂತ ಅನ್ಸುತ್ತಲ್ವಾ? ಆದ್ರೆ ಖಂಡಿತ ಅಲ್ಲ. ಇದು ಭೌತಿಕ ಹಿಂಸೆಯ ಬಗ್ಗೆ ಮಾತಾಡ್ತಿಲ್ಲ. ಇದೊಂದು ತುಂಬಾನೇ ಆಳವಾದ ಆಧ್ಯಾತ್ಮಿಕ ಕ್ರಿಯೆಯ ಸಂಕೇತ. ಆ ತಲೆ ಏನನ್ನ ಪ್ರತಿನಿಧಿಸುತ್ತೆ ಅಂದ್ರೆ ನಮ್ಮ ಅಹಮ್ಮನ್ನ. ಅಂದ್ರೆ ನಾನೇ ಈ ದೇಹ, ನಾನೇ ಈ ಮನಸ್ಸು, ನನ್ನ ಹೆಸರು, ನನ್ನ ಸ್ಟೇಟಸ್, ಈ ತರಹದ ಒಂದು ಸೀಮಿತ ಕಲ್ಪನೆ ಇದೆಯಲ್ಲ, ಅದನ್ನ. ಅವಳ ಕೈಲಿರೋ ಜ್ಞಾನದ ಖಡ್ಗ ಇದನ್ನೇ ಕತ್ತರಿಸ್ಹಾಕೋದು, ನಮ್ಮನ್ನ ಈ ಸಣ್ಣ ಚೌಕಟ್ಟಿಂದ ಹೊರಗೆ ತರೋದು. ಹಾಗಾಗಿ ಇಲ್ಲಿರೋ ಮುಖ್ಯವಾದ ವಿಷಯ ಏನು ಗೊತ್ತಾ? ಇದು ವಿನಾಶ ಅಲ್ಲ, ಇದು ಬಿಡುಗಡೆ. ಮತ್ತು ಇದನ್ನ ನೋಡಿ, ಅವಳು ಶಿವನ ದೇಹದ ಮೇಲೆ ನಿಂತಿದ್ದಾಳೆ ಅಥವಾ ನೃತ್ಯ ಮಾಡ್ತಿದ್ದಾಳೆ. ಶಿವ ಅಂದ್ರೆ ಶುದ್ಧ, ನಿಶ್ಚಲ, ಬದಲಾಗದ ಚೈತನ್ಯ. ಆದ್ರೆ ಕಾಳಿ ಆ ಚೈತನ್ಯವನ್ನ ಆಕ್ಟಿವೇಟ್ ಮಾಡೋ ಶಕ್ತಿ. ಅವಳಿಲ್ದೆ ಶಿವ ಕೇವಲ ನಿಷ್ಕ್ರಿಯ. ಅವಳೇ ಈ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣ, ಅವಳೇ ಚಲನೆಗೆ ಕಾರಣವಾದ ಕ್ರಿಯಾತ್ಮಕ ಶಕ್ತಿ. ಹಾಗಾದ್ರೆ ಅವಳ ಕ್ರಿಯೆಯ ಮೂಲತತ್ವ ಏನು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬಹುದು. ಯಾವುದೇ ನಿಜವಾದ ಸೃಷ್ಟಿಯಾಗ್ಬೇಕಾದ್ರೆ ಅಥವಾ ಆಧ್ಯಾತ್ಮಿಕವಾಗಿ ನಾವು ಮತ್ತೆ ಹುಟ್ಟಬೇಕಾದ್ರೆ ವಿನಾಶ ಅನ್ನೋದು ಮೊದಲನೇ ಹೆಜ್ಜೆ. ಹೊಸದನ್ನ ಕಟ್ಟೋಕೆ ನಾವು ಮೊದಲು ಹಳೇದನ್ನ, ಉಪಯೋಗಕ್ಕೆ ಬಾರ್ದದ್ದನ್ನ ನಾಶ ಮಾಡ್ಲೇಬೇಕು. ಒಂದು ಹೊಸ ಗಿಡ ನೆಡೋಕೆ ಹಳೆ ಕಳೆಯನ್ನ ಕಿತ್ ಹಾಕ್ಲೇಬೇಕಲ್ವಾ?
ಮುಂದೆ ಹೋಗೋಣ. ಈ ಎಲ್ಲಾ ಸಂಕೇತಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದಾಗ ಅವಳ ವಿನಾಶಕಾರಿ ಕ್ರಿಯೆಗಳು ನಿಜವಾಗ್ಲೂ ಕರುಣೆ ಮತ್ತೆ ವಿಮೋಚನೆಯ ಕ್ರಿಯೆಗಳಡಿ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಯಾಕಂದ್ರೆ ಅವಳ ವಿನಾಶದಲ್ಲಿ ಒಂದು ರೀತಿಯ ಕೃಪೆ ಇದೆ.
ಇಲ್ಲಿರೋ ಮೂಲ ಒಳನೋಟ ಏನು ಗೊತ್ತಾ? ಕಾಳಿ ತರುವ ಸಾವು ನಮ್ಮ ಆತ್ಮದ ಸಾವಲ್ಲ, ಅದು ನಮ್ಮ ಸೀಮಿತ ಅಹಂನ ಸಾವು, ನಮ್ಮನ್ನ ಬಂಧಿಸಿಟ್ಟಿರೋ ನಾನು ಅನ್ನೋ ಭಾವನೆಯ ಸಾವು. ನಮ್ಮ ಪ್ರತ್ಯೇಕ ಅಸ್ತಿತ್ವದ ಭಾವನೆ ಯಾವಾಗ ಸಾಯುತ್ತೋ ಆವಾಗ್ಲೇ ನಾವು ನಮ್ಮ ನಿಜವಾದ ಶಾಶ್ವತ ಸ್ವರೂಪವನ್ನ ಅನುಭವಿಸೋಕೆ ಸಾಧ್ಯ. ಒಂದು ಸಣ್ಣ ನೀರಿನ ಹನಿ ಹೋಗಿ ಸಮುದ್ರದಲ್ಲಿ ಸೇರ್ದ ಹಾಗೆ. ಅವಳನ್ನ ಆರಾಧಿಸೋ ಒಂದು ದಾರಿ ಅಂದ್ರೆ ಪ್ರತಿದಿನ ಸಾಯೋದು. ಇದರರ್ಥ ನಮ್ಮ ವ್ಯಾಮೋಹಗಳಿಗೆ, ನಮ್ಮ ಹಳೆ ನೋವುಗಳಿಗೆ, ನಿನ್ನೆಯ ಚಿಂತೆಗಳಿಗೆ, ದ್ವೇಷಕ್ಕೆ ಪ್ರತಿದಿನ ಸಾಯೋದು. ಪ್ರತಿಯೊಂದು ಕ್ಷಣವನ್ನೂ ಹೊಸದಾಗಿ, ಶುದ್ಧವಾಗಿ ಅನುಭವಿಸೋದು.
ಜೀವನ ಅನ್ನೋದು ಶಾಶ್ವತ ಅಲ್ಲ ಅನ್ನೋದನ್ನ ಒಪ್ಪಿಕೊಳ್ಳೋದ್ರಲ್ಲೇ ನಿಜವಾದ ಸ್ವಾತಂತ್ರ್ಯದ ದಾರಿ ಇದೆ. ಅವಳ ಈ ಪರಿವರ್ತಕ ಶಕ್ತಿಯ ಅಂತಿಮ ಗುರಿ ನಿರ್ವಾಣ. ಇದು ಎಲ್ಲಾ ಆಸೆಗಳು, ಕಡುಬಯಕೆಗಳು, ವ್ಯಾಮೋಹಗಳೆಲ್ಲ ಕರಗಿ ಹೋಗೋ ಸ್ಥಿತಿ. ನಮ್ಮನ್ನ ಬಂಧಿಸಿರೋ ಎಲ್ಲ ಮಿತಿಗಳನ್ನ ಮುರಿದು ನಮ್ಮನ್ನ ಆಚೆಗೆ ಕರ್ಕೊಂಡು ಹೋಗೋ ಶಕ್ತಿಯವಳು. ಇದೊಂದು ಪರಿಪೂರ್ಣ ಶಾಂತಿಯ, ಆನಂದದ ಸ್ಥಿತಿ. ಈಗ ನಾವು ಕಾಳಿಯ ಅತ್ಯಂತ ಆಶ್ಚರ್ಯಕರವಾದ ಒಂದು ಆಯಾಮಕ್ಕೆ ಬರ್ತಿದ್ದೀವಿ, ಅವಳನ್ನ ಸೌಂದರ್ಯದ ದೇವತೆಯಾಗಿ ನೋಡೋದು. ಆದ್ರೆ ಇಲ್ಲಿ ಸೌಂದರ್ಯ ಅಂದ್ರೆ ನಾವು ಸಾಮಾನ್ಯವಾಗಿ ಅಂದ್ಕೊಳ್ಳೋ ಅಂದ ಚಂದ ಅಲ್ಲ. ನಿಜವಾದ ದೈವಿಕ ಸೌಂದರ್ಯ ಇದೆಯಲ್ಲ, ಅದು ಭಯಾನಕವಾಗಿರ್ಬೋದು. ಯಾಕಂದ್ರೆ ಅದು ನಮ್ಮೆಲ್ಲ ಲೌಕಿಕ ರೂಪಗಳನ್ನ, ಕಲ್ಪನೆಗಳನ್ನ ಮೀರಿದ್ದು. ಯಾಕೆ ಈ ಸೌಂದರ್ಯ ಭಯಾನಕ? ಯಾಕಂದ್ರೆ ಅದು ನಮ್ಮ ಲೌಕಿಕ ಸೌಂದರ್ಯ, ನಮ್ಮ ಸಾಧನೆಗಳು, ನಮ್ಮ ಸಂಪತ್ತು ಇದೆಲ್ಲ ಎಷ್ಟು ಕ್ಷಣಿಕ ಅಂತ ತೋರಿಸ್ಬಿಡುತ್ತೆ. ಒಂದು ಹೂವಿನ ಸೌಂದರ್ಯ ಇರೋದು ಅದು ನಾಳೆ ಬಾಡಿ ಹೋಗುತ್ತೆ ಅನ್ನೋ ಸತ್ಯದಲ್ಲಿ. ದೈವಿಕ ಸೌಂದರ್ಯ ಶಾಶ್ವತ. ಅದನ್ನ ಅನುಭವಿಸ್ಬೇಕು ಅಂದ್ರೆ ನಮ್ಮ ಈ ಅಶಾಶ್ವತ ಅಹಂನ ಸಂಪೂರ್ಣ ಶರಣಾಗತಿ ಬೇಕೇ ಬೇಕು. ಎಲ್ಲವನ್ನೂ ಬಿಟ್ಕೊಡು ಅಂತ ಅದು ಕೇಳುತ್ತೆ. ಈಗ ಕೊನೆಯ ಹಂತಕ್ಕೆ ಬರೋಣ. ಈ ಬ್ರಹ್ಮಾಂಡದ ತತ್ವಗಳನ್ನ ನಮ್ಮ ವೈಯಕ್ತಿಕ ದೈನಂದಿನ ಜೀವನಕ್ಕೆ ಹೇಗ್ ತಂದ್ಕೋಬಹುದು? ಕಾಳಿಯನ್ನ ನಮ್ಮೊಳಗೆ ಹೇಗ್ ನೋಡೋದು?
ನಾವು ಈ ವಿಶ್ಲೇಷಣೆಯನ್ನ ಶುರು ಮಾಡಿದ್ವಲ್ಲ, ಅದೇ ಕಾಳಿಯ ಚಿತ್ರವನ್ನ ಈಗ ಮತ್ತೊಮ್ಮೆ ನೋಡೋಣ. ಆದ್ರೆ ಈ ಹೊಸ ತಿಳುವಳಿಕೆಯ ಜೊತೆಗ್ ನೋಡ್ದಾಗ ಅವಳು ಇನ್ನೂ ಭಯಾನಕ ದೇವತೆಯಾಗಿ ಕಾಣಿಸೋದಿಲ್ಲ. ಬದಲಿಗೆ ಅವಳು ಈ ಬ್ರಹ್ಮಾಂಡದ ಲಯದ ಹಾಗೆ, ನಮ್ಮ ಹೃದಯದ ಬಡಿತದ ಹಾಗೆ, ಜೀವನದ ನಿರಂತರ ಸ್ಪಂದನದ ಹಾಗೆ ಕಾಣ್ತಾಳೆ.
ಹಾಗಾದ್ರೆ ಇದ್ರಿಂದ ನಾವು ಕಲಿಬೇಕಾದ ಮುಖ್ಯ ಪಾಠ ಏನು? ತುಂಬಾ ಸ್ಪಷ್ಟವಾಗಿದೆ. ನಮ್ಮ ಅಹಮ್ಮನ್ನ, ನಮ್ಮ ವ್ಯಾಮೋಹಗಳನ್ನ ತ್ಯಾಗ ಮಾಡೋದು ನಿಜವಾದ ನಷ್ಟ ಅಲ್ಲ, ಅದು ಶಾಶ್ವತ ಜೀವನ ಮತ್ತು ನಿಜವಾದ ಸ್ವಾತಂತ್ರ್ಯಕ್ಕಾಗಿ ನಾವು ಕಟ್ಟೋ ಬೆಲೆ. ಬಿಟ್ಟುಕೊಡುದ್ರಲ್ಲೇ ಪಡ್ಕೊಳ್ಳೋದು ಅಡಗಿದೆ. ಆಧುನಿಕ ಜಗತ್ತಿಗೆ ಅವಳ ಸಂದೇಶ ಒಂದು ಕ್ರಾಂತಿಕಾರಿ ಆಹ್ವಾನದ ಹಾಗೆ. ಬದಲಾವಣೆಯನ್ನ ಅಪ್ಪಿಕೊಳ್ಳಿ, ಎಲ್ಲವನ್ನೂ ಕಂಟ್ರೋಲ್ ಮಾಡಬೇಕು ಅನ್ನೋ ಹಠವನ್ನ ಬಿಟ್ಬಿಡಿ, ಜೀವನದ ಸಹಜ ಪ್ರವಾಹಕ್ಕೆ ಶರಣಾಗಿ ಮತ್ತು ನಿಮ್ಮದೇ ಆದ ಪರಿವರ್ತನೆಯಲ್ಲಿ ನೀವೇ ಸಕ್ರಿಯವಾಗಿ ಭಾಗವಹಿಸಿ. ಈ ಸೃಷ್ಟಿ ಮತ್ತು ವಿನಾಶದ ಮಹಾನ್ ನೃತ್ಯ ಇದೆಯಲ್ಲ, ಇದು ಎಲ್ಲೋ ದೂರದ ಗ್ಯಾಲಾಕ್ಸಿಗಳಲ್ಲಿ ನಡೀತಿಲ್ಲ. ಅದು ನಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಇದೆ. ಒಂದು ಸಂಬಂಧ ಮುಗಿದು ಹೊಸದು ಶುರುವಾದಾಗ, ಒಂದು ಕೆಲ್ಸವನ್ನ ಬಿಟ್ಟು ಇನ್ನೊಂದನ್ನ ಹುಡುಕ್ದಾಗ, ನಮ್ಮ ಹಳೆ ನಂಬಿಕೆಗಳನ್ನ ಕೈಬಿಟ್ಟು ಹೊಸ ದೃಷ್ಟಿಕೋನವನ್ನ ಅಳವಡಿಸ್ಕೊಂಡಾಗ, ಅಲ್ಲೆಲ್ಲ ಅವಳ ನೃತ್ಯ ಇದ್ದೇ ಇರುತ್ತೆ.
ಹಾಗಾಗಿ ಈ ವಿಶ್ಲೇಷಣೆಯನ್ನ ಒಂದು ಉತ್ತರದೊಂದಿಗೆ ಮುಗ್ಸೋದು ಬೇಡ, ಬದಲಿಗೆ ಒಂದು ಪ್ರಶ್ನೆಯೊಂದಿಗೆ ಮುಗ್ಸೋಣ. ನಮ್ಮ ಸ್ವಂತ ಜೀವನದಲ್ಲಿ ಈ ಕ್ಷಣದಲ್ಲಿ ಯಾವ ಹಳೆಯದನ್ನ ನಾವು ಬಿಟ್ಕೊಡ್ಬೇಕು, ಯಾವ ಹೊಸ ಸೃಷ್ಟಿಗೆ ನಾವು ಜಾಗ ಮಾಡಿಕೊಡ್ಬೇಕು? ಸೃಷ್ಟಿ ಮತ್ತು ವಿನಾಶದ ಈ ಶಾಶ್ವತ ನೃತ್ಯವನ್ನ ನಮ್ಮೊಳಗೆ ನಾವು ಎಲ್ಲಿ ಕಾಣಬಹುದು? ಒಮ್ಮೆ ಯೋಚನೆ ಮಾಡಿ.